ನಮಸ್ಕಾರ ಕನ್ನಡಿಗರೇ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಈ ಕನ್ನಡತಿಯನ್ನು ಪ್ರೋತ್ಸಾಹಿಸಿ. ಐದು ವರ್ಷ ಆದಮೇಲೆ ನಾನು ರಿಯಾದ್ ಇಂದ ವಾಪಸ್ ಬಂದಾಗ ನಮ್ಮಮ್ಮ ಗೌರಮ್ಮ ಸುಮ್ಮನೆ ಮನೆಯಲ್ಲಿ ಕೆಲಸದಲ್ಲಿ ಮುಳುಗಿ ಹೋಗಿದ್ರು. ನಾನು ನನ್ನ ಹೆಂಡತಿ ಅಕ್ಷರ ಮತ್ತು ಮಕ್ಕಳನ್ನು ಊಟಕ್ಕೆ ಹೊರಗಡೆ ಕರ್ಕೊಂಡು ಹೋಗುವಾಗ ಅವರಿಗೂ ನಮ್ಮ ಜೊತೆ ಬರೋಕೆ ಹೇಳಿದೆ. ಆದರೆ ಅವರು ಯಾವಾಗಲೂ ಒಂದಲ್ಲ ಒಂದು ನೆಪ ಹೇಳಿ ತಪ್ಪಿಸಿಕೊಳ್ಳುತ್ತಿದ್ದರು. ಒಂದು ದಿನ ಅಮ್ಮಂಗೆ ಅಂತ ಹೊಸ ಬಟ್ಟೆ ತಂದೆ. ನನ್ನ ಹೆಂಡತಿ ಜೊತೆ ನಿಂತಿದ್ದನ್ನು ನೋಡಿ ಅವರು ಗಾಬರಿಯಾಗಿ, ನನಗೆ ಸಾಕಷ್ಟಿದೆ ಮಗ, ಇದೆಲ್ಲ ಯಾಕೆ ಖರ್ಚು ಮಾಡ್ತೀಯಾ ಅಂದರು. ನನಗೇನೋ ಡೌಟ್ ಬಂತು. ಅದಕ್ಕೆ ರಹಸ್ಯವಾಗಿ ಅಮ್ಮನ ರೂಮ್ನಲ್ಲಿ ಒಂದು ಕ್ಯಾಮರಾ ಇಟ್ಟೆ. ಅಲ್ಲಿನ ದೃಶ್ಯ ನೋಡಿದ ಮೇಲೆ ನನಗೆ ಶಾಕ್ ಆಯಿತು. ಕತೆನ ಮುಂದುವರಿಸಿಕೊಂಡು ಹೋಗೋಣ. ನನ್ನ ಹೆಂಡತಿ ಅಕ್ಷರ ನಮ್ಮಮ್ಮನ ಹತ್ರ ಹೋಗಿ, ಅಮ್ಮ ನಮ್ಮ ಜೊತೆ ಊಟಕ್ಕೆ ಬನ್ನಿ, ನಾವೆಲ್ಲರೂ ಉಡುಪಿ ಹೋಟೆಲ್ಗೆ ಊಟಕ್ಕೆ ಹೋಗ್ತಾ ಇದ್ದೀವಿ, ನೀವು ಯಾಕೆ ಮನೇಲಿ ಒಬ್ಬರೇ ಇರ್ತೀರಾ, ನೀವು ಬಂದೇ ಬರಬೇಕು ಅಂತ ಆಸೆ ಪಡ್ತೀನಿ ಅಮ್ಮ ಅಂತ ಪ್ರೀತಿಯಿಂದ ಅವರ ಕೈ ಹಿಡಿದ್ಲು. ಆದರೆ ಅವರು ತಕ್ಷಣ ತಲೆ ಅಲ್ಲಾಡಿಸಿ, ಇಲ್ಲ ಮಗ, ನನಗೆ ಹೊರಗೆ ಊಟ ಮಾಡೋ ಅಭ್ಯಾಸ ಇಲ್ಲ, ನನಗೆ ಎದೆ ಬಡ್ಕೊಂಡಂಗೆ ಅನಿಸುತ್ತೆ, ನಾನಿಲ್ಲೇ ಇರ್ತೀನಿ. ಆದರೂ ನನಗೆ ದುಃಖ ಆಯಿತು. ಅಮ್ಮ ನೀವು ಯಾಕೆ ಬರ್ತಿಲ್ಲ, ಯಾಕೆ ನನ್ನ ಮಾತು ಕೇಳ್ತಿಲ್ಲ, ನಾನು ಎಲ್ಲಿಗೆ ಹೋದರೂ ನಿಮ್ಮನ್ನು ಕರ್ಕೊಂಡು ಹೋಗಬೇಕು ಅಂದ್ಕೊತೀನಿ, ನಿಮ್ಮಿಂದ ಎಷ್ಟು ವರ್ಷ ದೂರ ಇದ್ದೀನಿ, ಇನ್ನೊಂದು ಚೂರು ದಿನವಾದರೂ ದೂರ ಇರೋಕೆ ನನಗೆ ಇಷ್ಟ ಇಲ್ಲ ಅಮ್ಮ. ನನ್ನ ರಜೆ ಇನ್ನು ಸ್ವಲ್ಪ ದಿನದಲ್ಲೇ ಮುಗಿಯುತ್ತೆ, ಮತ್ತು ನಾನು ರಿಯಾದ್ಗೆ ಹೋಗಬೇಕು, ಆಮೇಲೆ ನನಗೆ ಇನ್ನೊಂದು ಚಾನ್ಸ್ ಯಾವಾಗ ಸಿಗುತ್ತೆ ಅಂತ ಯಾರಿಗೆ ಗೊತ್ತು. ಈ ಜೀವನ ನನಗೆ ಅಷ್ಟೊಂದು ಟೈಮ್ ಕೊಡಬಹುದು, ಕೊಡದೇನೂ ಇರಬಹುದು. ಅಮ್ಮನ ನಿರಾಕರಣೆ ಬಗ್ಗೆ ನನಗೆ ತುಂಬಾ ಬೇಸರ ಆಯಿತು. ಈ ಸಲ ಅವರು ನಿಜವಾಗ್ಲೂ ನನಗೆ ನೋವು ಮಾಡಿದರು. ಅವರು ನಡ್ಕೊಳೋ ರೀತಿ ವಿಚಿತ್ರ ಅನ್ನಿಸ್ತು. ಬಹುಶಃ ನಾನು ಬಂದಿದ್ದು ಅವರಿಗೆ ಇಷ್ಟ ಆಗಿಲ್ವೇನೋ. ನಾನು ಜಸ್ಟ್ ಮೂರು ತಿಂಗಳ ರಜೆಯಲ್ಲಿ ಇದ್ದೀನಿ, ಆಮೇಲೆ ವಾಪಸ್ ಹೋಗ್ತೀನಿ ಅಂತ ಹೇಳಿಬಿಟ್ಟೆ. ಅಯ್ಯೋ ಇಲ್ಲ ಮಗನೇ, ಹಾಗೇನಿಲ್ಲ, ನಾನು ನಿನ್ನ ಜೊತೆ ಟೈಮ್ ಕಳೀಬೇಕು ಅಂದ್ಕೊಂಡಿದ್ದೀನಿ, ಆದರೆ ಹೊರಗೆ ಬರಲ್ಲ, ನೀವೆಲ್ಲರೂ ಸುತ್ತಾಡಿಕೊಂಡು ವಾಪಸ್ ಬನ್ನಿ, ನಾನು ನಿಮಗೋಸ್ಕರ ಕಾಯ್ತಾ ಇರ್ತೀನಿ, ಎಚ್ಚರವಾಗೇ ಇರ್ತೀನಿ, ಆಮೇಲೆ ನಾನು ಒಂದ್ಸಲ ಕಾಫಿ ಕುಡಿಯೋಣ ಅಂದರು. ನಾನು ಎಷ್ಟು ಕೇಳಿದರೂ ನಮ್ಮಮ್ಮ ಒಪ್ಪಲಿಲ್ಲ. ಕೊನೆಗೆ ನಾನು ಸೈಲೆಂಟಾಗಿ ನನ್ನ ಹೆಂಡತಿ ಮಕ್ಕಳನ್ನು ಉಡುಪಿ ಹೋಟೆಲ್ಗೆ ಕರ್ಕೊಂಡು ಹೋದೆ. ಆದರೆ ಅಲ್ಲೂ ನನ್ನ ಮನಸ್ಸು ಸರಿ ಇರಲಿಲ್ಲ. ನಮ್ಮಮ್ಮನ ನೋಡ್ಕೊಂಡ ರೀತಿ ನನ್ನ ಬುದ್ಧಿಗೆ ನಿಲುಕುತ್ತಾನೇ ಇರಲಿಲ್ಲ. ನಿನ್ನೆ ನಾನು ನನ್ನ ಹೆಂಡತಿಯನ್ನು ಅವಳ ತಾಯಿಯ ಮನೆಗೆ ಕರ್ಕೊಂಡು ಹೋಗಿ ಮಕ್ಕಳನ್ನು ಅಲ್ಲಿ ಬಿಟ್ಟಿದ್ದಕ್ಕೆ ಕೋಪ ಮಾಡಿಕೊಂಡಿದ್ದಾರೇನೋ ಅಂತ ಅಂದ್ಕೊಂಡೆ. ಅವರನ್ನು ಬೇಗ ಸಮಾಧಾನ ಮಾಡಬೇಕು ಅಂತ ಡಿಸೈಡ್ ಮಾಡಿದೆ. ಊಟ ಮುಗಿಸಿ ವಾಪಸ್ ಬಂದಿದ್ದ ತಕ್ಷಣ ನಾನು ಅಕ್ಷರಾಳಿಗೆ ಕಾಫಿ ಮಾಡೋಕ್ಕೆ ಹೇಳಿ ಅಮ್ಮನ ರೂಮ್ಗೆ ಹೋದೆ. ಆದರೆ ನಾನು ಹೋದಾಗ ನಮ್ಮಮ್ಮ ಗಾಢ ನಿದ್ದೆಯಲ್ಲಿದ್ದರು. ನನ್ನ ಜೊತೆ ಕಾಫಿ ಕುಡಿತೀನಿ ಅಂತ ಹೇಳಿ ಮಲಗಿಬಿಟ್ಟಿದ್ರು. ನಾನು ಹೋಟೆಲ್ನಲ್ಲಿ ಬೇಗ ಬೇಗ ಊಟ ಮುಗಿಸಿಕೊಂಡು ವಾಪಸ್ ಬಂದಿದ್ದೆ. ಮಕ್ಕಳು ಇನ್ನೊಂದು ಚೂರು ಟೈಮ್ ಸುತ್ತಾಡಬೇಕು ಅಂತ ಒತ್ತಾಯಿಸಿದರು. ಆದರೆ ನನಗೆ ಅಮ್ಮನ ಜೊತೆ ಟೈಮ್ ಕಳೀಬೇಕು ಅಂತ ಇತ್ತು. ಈಗ ಅವರು ಮಲಗಿದ್ರು. ನನ್ನ ಮನಸ್ಸು ಭಾರ ಆಗಿತ್ತು. ಏನೋ ಸರಿ ಇಲ್ಲಪ್ಪ ಅಂತ ಅನ್ನಿಸ್ತಾ ಇತ್ತು. ಅಮ್ಮ ನಿದ್ದೆ ಮಾಡಿದ್ರು. ನನ್ನ ಹೆಂಡತಿ ಮತ್ತು ಮಕ್ಕಳ ಜೊತೆನೂ ಜಾಸ್ತಿ ಟೈಮ್ ಕಳೆಯೋಕ್ಕೆ ಆಗಲಿಲ್ಲ. ಆದರೆ ನನ್ನ ಮಕ್ಕಳು ಮಾತ್ರ ತುಂಬ ಖುಷಿಯಲ್ಲಿದ್ದರು. ಆವಾಗ ನನಗೆ ಅಮ್ಮನ ಮೇಲೆ ಸ್ವಲ್ಪ ಕೋಪ ಬಂದಿತ್ತು. ಆದರೆ ಬೆಳಗ್ಗೆ ಆಗೋಷ್ಟರಲ್ಲಿ ಎಲ್ಲ ಕೋಪ ಕಡಿಮೆ ಆಗಿತ್ತು. ನಾನು ನಮ್ಮಮ್ಮನ ಪಕ್ಕದಲ್ಲಿ ಕೂತು, ಅಮ್ಮ ನಿನ್ನೆ ರಾತ್ರಿ ನೀವು ಬೇಗ ಮಲ್ಕೊಂಡ್ಬಿಟ್ಟಿದ್ರಿ, ಆದರೆ ನಾನು ಬೇಗ ವಾಪಸ್ ಬಂದಿದ್ದೆ ಗೊತ್ತಾ ಅಂದೆ. ಮಗನೇ, ನನಗೆ ವಯಸ್ಸಾಗಿದೆ, ನಾನು ಒಮ್ಮೊಮ್ಮೆ ಬೇಗ ಮಲ್ಕೊಳ್ತೀನಿ ಮತ್ತು ಬೇಗ ಎದ್ದೇಳ್ತೀನಿ, ಪರವಾಗಿಲ್ಲ ಬಿಡಿ, ನೀನು ಇಡೀ ದಿನ ನನ್ನ ಜೊತೆ ಇರು ಅಂತ ಪ್ರೀತಿಯಿಂದ ನನ್ನ ತಲೆ ಸವರಿದರು. ಆಗ ನನಗೆ ನನ್ನ ಕೋಪವೆಲ್ಲ ಮಾಯವಾಗಿ ನಾನು ಅವರ ಮಡಿಲಲ್ಲಿ ತಲೆ ಇಟ್ಟೆ. ಅಷ್ಟರಲ್ಲಿ ನನ್ನ ಹೆಂಡತಿ ಅಕ್ಷರ ಕಾಫಿ ತಗೊಂಡು ಬಂದರು. ನಾನು ಆಲ್ರೆಡಿ ತಿಂಡಿ ತಿಂದಿದ್ದೀನಿ ಅಕ್ಷರ, ಅಮ್ಮಂಗೂ ಕಾಫಿ ಕೊಡು, ನಾನಿವತ್ತು ಅವರ ಜೊತೆ ಕುಡಿತೀನಿ ಅಂದೆ. ಸರಿ ಅಂತ ಅಕ್ಷರ ಹೋಗಿ ನನಗೊಮ್ಮೆ ಒಂದು ಕಪ್ ಕಾಫಿ ತಂದಳು. ಅಕ್ಷರ ಬಂದು ನಮ್ಮ ಪಕ್ಕದಲ್ಲೇ ಕೂತಿದ್ಲು. ನಾನು ನನ್ನ ಅಮ್ಮನ ಕೈಗಳನ್ನು ನೋಡಿದೆ. ಅವರ ಕೈಗಳು ನಡುಗುತ್ತಿದ್ದವು. ಅಮ್ಮ, ಏನಾಯಿತು, ನಿನ್ನ ಆರೋಗ್ಯ ಸರಿಯಾಗಿದೆ ತಾನೆ ಅಂದರು. ನಾನು ನನ್ನ ಕಾಫಿ ಕಪ್ ಕೆಳಗೆ ಇಟ್ಟೆ. ಹೌದು ಮಗ, ನಾನು ಚೆನ್ನಾಗಿದ್ದೀನಿ ಅಂತ ನಮ್ಮಮ್ಮ ಹೇಳಿದರು. ಆದರೆ ನನಗೆ ಅವರ ಮಾತನ್ನು ನಂಬೋಕೆ ಸಾಧ್ಯವಾಗಲಿಲ್ಲ. ನಿಮ್ಮ ಕೈಗಳು ಯಾಕೆ ನಡುಗ್ತಾ ಇದ್ದಾವೆ ಅಂತ ಕೇಳಿದೆ. ಆದರೆ ಅವರು ಏನೂ ಹೇಳಲಿಲ್ಲ. ಮರುದಿನ ಬೆಳಗ್ಗೆ ಅಮ್ಮನನ್ನು ಡಾಕ್ಟರ್ ಹತ್ರ ಕರ್ಕೊಂಡು ಹೋಗೋಕ್ಕೆ ಅವರನ್ನು ಒಪ್ಪಿಸಿದೆ. ಮೊದಲು ಅವರು ಬೇಡ ಅಂದರು. ಮಗನೇ, ನಾನು ಪೂರ್ತಿ ಚೆನ್ನಾಗಿದ್ದೀನಿ, ನನಗೆ ಸ್ವಲ್ಪ ತಲೆ ತಿರುಗದಂಗೆ ಆಯಿತು ಅಷ್ಟೇ ಅಂದರು. ಆದರೆ ನಾನು ಕೇಳಲಿಲ್ಲ. ನಾನು ಅಕ್ಷರಾಳಿಗೂ ರೆಡಿಯಾಗೋಕೆ ಹೇಳಿದೆ, ಅಮ್ಮನನ್ನು ಕರ್ಕೊಂಡು ಹೋಗೋಣ ಅಂತ. ನಮ್ಮಮ್ಮ ಬೇಡ ಮಗ, ನಾನು ಬರಲ್ಲ ಅಂತ ಹೇಳ್ತಾನೆ ಇದ್ರು. ಆದರೆ ನಾನು ಅವರ ಮಾತಿಗೆ ತಲೆ ಕೆಡಿಸಿಕೊಳ್ಳದೆ ಕಾರ್ ಸ್ಟಾರ್ಟ್ ಮಾಡಿದೆ. ಅಮ್ಮ ದಾರಿ ಪೂರ್ತಿ ಸೈಲೆಂಟ್ ಆಗಿದ್ರು, ಏನೂ ಹೇಳಲಿಲ್ಲ, ಏನೂ ಕೇಳಲಿಲ್ಲ. ಜಸ್ಟ್ ಕಿಟಕೀಲಿ ಹೊರಗಡೆ ನೋಡ್ತಿದ್ರು. ನಾನು ಅವರ ಜೊತೆ ಎರಡು ಮೂರು ಸಲ ಮಾತನಾಡೋಕೆ ಟ್ರೈ ಮಾಡಿದೆ. ಆದರೆ ಅವರು ಹಾಂ ಹ್ಞೂ ಮಾತ್ರ ಹೇಳ್ತಿದ್ರು. ಆಮೇಲೆ ಮತ್ತೆ ಸುಮ್ಮನಾಗುತ್ತಿದ್ದರು. ಅವರನ್ನು ನೋಡ್ಕೊಳೋ ರೀತಿ ನನಗೆ ತುಂಬ ವಿಚಿತ್ರ ಅನಿಸ್ತಿತ್ತು. ನಾವು ಕ್ಲಿನಿಕ್ ತಲುಪಿದಾಗ ಅಮ್ಮ ತುಂಬ ಕಷ್ಟಪಟ್ಟು ತಪಾಸಣೆಗೆ ಸಿದ್ಧರಾಗಿದ್ದರು. ಡಾಕ್ಟರ್ ಅವರ ಬಿ ಪಿ, ಶುಗರ್ ಮತ್ತು ಹಾರ್ಟ್ ಬೀಟ್ನೆಲ್ಲ ಚೆಕ್ ಮಾಡಿದರು. ಆಮೇಲೆ ಅವರು ಸರಿಯಾಗಿ ನಿದ್ದೆ ಮಾಡ್ತಿದ್ದಾರಾ, ಟೈಮ್ಗೆ ಊಟ ಮಾಡ್ತಿದ್ದಾರಾ, ಏನಾದರೂ ಟೆನ್ಷನ್ ತಗೊಂಡಿದ್ದಾರಾ ಅಂತ ಕೇಳಿದರು. ಅಮ್ಮ ಪ್ರತಿ ಪ್ರಶ್ನೆಗೂ ನಗುತ್ತಾ ಉತ್ತರ ಕೊಟ್ಟರು. ಕೊನೆಗೆ ಡಾಕ್ಟರ್ ನನ್ನ ನೋಡಿ ಹೇಳಿದರು, ನಿಮ್ಮ ತಾಯಿ ಯಾವ ಸೀರಿಯಸ್ ಕಾಯಿಲೆನೂ ಇಲ್ಲ, ಅವರು ಏನೋ ವಿಷಯದ ಬಗ್ಗೆ ಸ್ಟ್ರೆಸ್ ಒಳಗಾಗಿದ್ದಾರೆ, ಬಹುಶಃ ಏನಾದರೂ ಸಮಸ್ಯೆಯಲ್ಲಿ ಸಿಕ್ಕಿ ಹಾಕಿಕೊಂಡಿರಬಹುದು, ಇದು ಡಿಪ್ರೆಷನ್ ಅಲ್ಲ, ಆದರೆ ಖಂಡಿತ ಸ್ವಲ್ಪ ಟೆನ್ಷನ್ನಲ್ಲಿದ್ದಾರೆ. ನೀವು ಅವರಿಗೆ ಟೈಮ್ ಕೊಡಿ, ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿ, ಅವರಿಗೆ ಮಾತನಾಡೋಕ್ಕೆ ಅವಕಾಶ ಕೊಡಿ, ಅವರಿಗೆ ಯಾವುದೇ ಗಂಭೀರ ಕಾಯಿಲೆ ಇಲ್ಲ ಅಂತ ತಿಳಿದು ನಾವು ದೇವರಿಗೆ thanks ಹೇಳಿದೆ. ಆದರೆ ಒಳಗೊಳಗೆ ನನಗೆ ವಿಚಿತ್ರವಾದ ಸಂಕಟ ಆಗುತ್ತಿತ್ತು. ನಮ್ಮಮ್ಮನ ಚಿಂತೆಗೆ ಕಾರಣ ಏನಿರಬಹುದು ಅಂತ ಯೋಚಿಸುತ್ತಿದ್ದೆ. ಅವರು ಖುಷಿಯಾಗಿ ಇರಬೇಕು ಅಂತ ನನ್ನ ಆಸೆ. ಮನೆಗೆ ವಾಪಸ್ ಬಂದು ನಾನು ಅವರ ಪಕ್ಕದಲ್ಲಿ ಕೂತೆ. ಅವರು ಸೈಲೆಂಟ್ ಆಗಿ ಕೂತಿದ್ರು. ನಾನು ಹೇಳಿದೆ, ಅಮ್ಮ ನೋಡು, ಡಾಕ್ಟರ್ ಸಹ ನಿನ್ನ ಚಿಂತೆ ಮಾಡ್ತೀಯಾ ಅಂತ ಹೇಳಿದರು. ಇವಾಗ ನಿನಗೆ ಏನು ತೊಂದರೆ ಇದೆ ಅಂತ ನನ್ನ ಹತ್ರ ಹೇಳಮ್ಮ ಅಂದೆ. ನಮ್ಮಮ್ಮ ನಗುತ್ತಾ, ಇಲ್ಲ ಮಗನೇ, ಡಾಕ್ಟರ್ಗಳು ಹಾಗೆ ಹೇಳ್ತಾರೆ, ಆದರೆ ನಾನು ಪೂರ್ತಿ ಚೆನ್ನಾಗಿದ್ದೀನಿ, ನೀನು ಯೋಚನೆ ಮಾಡಬೇಡ, ನೀನು ಖುಷಿಯಾಗಿದ್ದರೆ ಅದೇ ನನಗೆ ಖುಷಿ ಕೊಡುತ್ತೆ ಅಂದರು. ನಾನು ಸುಮ್ಮನಾದೆ. ಆದರೆ ನನ್ನ ಮನಸ್ಸು ಸಮಾಧಾನ ಆಗಲಿಲ್ಲ. ಮುಂದಿನ ಎರಡು ಮೂರು ದಿನಗಳಲ್ಲಿ ನಮ್ಮಮ್ಮ ಮೊದಲಿನ ಹಾಗೆ ಇಲ್ಲ ಅಂತ ನಾನು ಗಮನಿಸಿದೆ. ಒಮ್ಮೊಮ್ಮೆ ಸುಮ್ಮನೆ ಕೂತ್ಕೊಂಡು ಯೋಚನೆಯಲ್ಲಿ ಕಳೆದು ಹೋಗ್ತಿದ್ರು. ಒಮ್ಮೊಮ್ಮೆ ಊಟದ ಮೇಜಿನ ಹತ್ರ ಎಲ್ಲರೂ ಇದ್ದಾಗಲೂ ಸೈಲೆಂಟ್ ಆಗಿರ್ತಿದ್ರು. ಒಂದು ದಿನ ನಮ್ಮಮ್ಮ ಅಕ್ಷರ ಜೊತೆ ಕೂತಿದ್ರು. ಅಕ್ಷರ ನಗುತ್ತಾ ಮಾತನಾಡುತ್ತಿದ್ಲು. ಆದರೆ ಅಮ್ಮನ ಗಮನ ಬೇರೆ ಕಡೆ ಇತ್ತು. ಅವರ ಮುಖದಲ್ಲಿ ಒಂದು ದುಃಖ ಇತ್ತು. ನಾನು ಕೇಳಿದೆ, ಎಲ್ಲ ಸರಿಯಾಗಿದೆಯಾ, ನೀನು ಎಲ್ಲಿ ಕಳೆದು ಹೋಗಿದ್ದೀಯಾ ಅಂತ. ಆಗ ಅವರು ಹೇಳಿದರು, ಮಗನೇ, ಒಮ್ಮೊಮ್ಮೆ ಏನೂ ಕಾರಣ ಇಲ್ಲದೆ ನನ್ನ ಮನಸ್ಸು ವಿಚಿತ್ರ ಆಗುತ್ತೆ. ಆಗ ನಾನು, ನಾವು ಹೊರಗೆ ವಾಕಿಂಗ್ ಹೋಗೋಣ ಅಂದೆ. ನನ್ನ ಮನಸ್ಸಿಗೆ ಹಾಗೆ ಅನಿಸ್ತಿಲ್ಲ ಅಂದರು. ಇನ್ನೊಂದು ದಿನ ನಾನು ಸಂಜೆ ಕೆಲಸದಿಂದ ಮಂಗಳೂರಿನ ಮನೆಗೆ ವಾಪಸ್ ಬಂದಾಗ ನಮ್ಮಮ್ಮ ಅವರ ರೂಮಲ್ಲಿ ಕೂತಿದ್ರು. ನಾನು ಅಮ್ಮ ನಿನಗೆ ಕಾಫಿ ಬೇಕಾ ಅಂತ ಕೂಗಿ ಕೇಳಿದೆ. ಅವರು ತಲೆ ಎತ್ತಿ ನನ್ನನ್ನು ನೋಡಿದರು, ಆದರೆ ಉತ್ತರ ಕೊಡಲಿಲ್ಲ. ನಾನು ಅವರ ಹತ್ರ ಹೋದೆ. ಹೋದಾಗ ಅವರ ಕಣ್ಣಲ್ಲಿ ಸ್ವಲ್ಪ ನೀರಿತ್ತು. ನಾನು ಕೇಳಿದೆ, ಅಮ್ಮ ನಿನಗೆ ಅಳ್ತಿದ್ದೀಯಾ? ಅವರು ತಕ್ಷಣ ತಿರುಗಿ, ಇಲ್ಲ ಮಗ, ನನ್ನ ಕಣ್ಣಲ್ಲಿ ಏನೋ ಬಿದ್ದಿದೆ ಅಂದರು. ಅವರು ಏನೋ ಮುಚ್ಚಿಡ್ತಿದ್ದಾರೆ ಅಂತ ನನಗೆ ಗೊತ್ತಾಯಿತು. ಆದರೆ ಅವರು ನನಗೆ ಹೇಳಲಿಲ್ಲ. ಬಹುಶಃ ಹಳೆ ನೆನಪುಗಳು ಕಾಡ್ತಾ ಇರ್ಬೋದು ಅಂತ ಅಂದ್ಕೊಂಡೆ. ನಾನು ಅವರನ್ನು ಖುಷಿಪಡಿಸಬೇಕು ಅಂದ್ಕೊಂಡು ಮರುದಿನ ಅಮ್ಮ ನಿನಗೆ ಒಂದು ಸುಂದರವಾದ ಬಟ್ಟೆ ತೊಗೊಂಬರ್ಬೇಕು ಅಂತ ಡಿಸೈಡ್ ಮಾಡಿದೆ. ನಾನು ಅಕ್ಷರ ಜೊತೆ ಮಾರ್ಕೆಟ್ಗೆ ಹೋದೆ. ಅಕ್ಷರ ಪ್ರೀತಿಯಿಂದ ಒಂದು ಸುಂದರವಾದ ಸೂಟ್ ಆರಿಸಿ, ಇದು ಅತ್ತೆಗೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂದ್ಲು. ನಾನು ತಕ್ಷಣ ಅದನ್ನು ತೆಗೆದುಕೊಂಡು ಖುಷಿಯಿಂದ ಮನೆಗೆ ವಾಪಸ್ ಬಂದೆ. ನಾನು ಆ ಸೂಟನ್ನು ನಮ್ಮಮ್ಮನಿಗೆ ಕೊಟ್ಟಿದ್ದ ತಕ್ಷಣ ಅವರ ಮುಖದಲ್ಲಿ ಖುಷಿಯಿಂದ ಬೆಳಗಿತು. ಅವರು ಅದನ್ನು ತಗೊಂಡು, ಮಗ ಇದು ತುಂಬ ಚೆನ್ನಾಗಿದೆ ಅಂತ ಉದ್ಗಾರ ತೆಗೆದರು. ಆದರೆ ಅಕ್ಷರ ರೂಮಿಗೆ ಬಂದ ಕೂಡಲೇ ನಮ್ಮಮ್ಮನ ಮುಖ ಬದಲಾಯಿತು. ಅವರ ಮುಖದಲ್ಲಿದ್ದ ಖುಷಿ ಇದ್ದಕ್ಕಿದ್ದಂತೆ ಮಾಯ ಆಗೋಯಿತು. ಅವರು ನಿಧಾನವಾಗಿ ಸೂಟ್ನ ವಾಪಸ್ ಕೊಡ್ತಾ, ಇಲ್ಲ ಮಗನೇ, ನೀನು ಇದನ್ನು ಅಕ್ಷರಾಳಿಗಾಗಿ ತಗೊಂಡಿದ್ದೀಯಾ, ಹಾಗಿದ್ದರೆ ನಾನಿದನ್ನು ಯಾಕೆ ತಗೋಬೇಕು ಅಂದರು. ಆಶ್ಚರ್ಯದಿಂದ ನಾನು, ಇಲ್ಲಮ್ಮ, ನಾನಿದನ್ನು ನಿನಗೋಸ್ಕರನೇ ತಂದಿದ್ದೀನಿ ಅಂದೆ. ಅಕ್ಷರ ತಕ್ಷಣ ಉತ್ತರಿಸುತ್ತಾಳೆ, ಹೌದು ಅತ್ತೆ, ಇದು ನಿಮಗೋಸ್ಕರ. ಅವಳು ತನ್ನ ಕೈಗಳನ್ನು ಹಿಂದಕ್ಕೆ ಎಳೆದುಕೊಂಡು, ಇಲ್ಲ ಮಗ, ಈ ಕಲರ್ ನನಗೆ ಇನ್ನು ಮುಂದೆ ಚೆನ್ನಾಗಿ ಕಾಣಲ್ಲ, ಇದು ಈ ವಯಸ್ಸಿಗೆ ಸರಿ ಹೊಂದಲ್ಲ, ನೀನು ಅದನ್ನು ಅಕ್ಷರಾಳಿಗೆ ಕೊಡು, ನನ್ನ ಹತ್ರ ಆಲ್ರೆಡಿ ತುಂಬ ಸೂಟ್ಗಳಿವೆ, ಇದನ್ನೇನು ಮಾಡಲಿ ಅಂದ್ಲು. ಆಗ ನಾನು ಇನ್ನೂ ಸ್ವಲ್ಪ ಹೊತ್ತು ಸೈಲೆಂಟಾಗಿ ನಿಂತಿದ್ದೆ. ನನ್ನೊಳಗೆ ಏನೋ ಒಂಥರ ನೋವಾಯಿತು. ಮೊದಲು ಖುಷಿ ಪಟ್ಟವರು ಇದ್ದಕ್ಕಿದ್ದಂತೆ ನಿರಾಕರಣೆ. ಅವರು ಏನೋ ಹೇಳೋಕೆ ಟ್ರೈ ಮಾಡ್ತಿದ್ದಾರೆ, ಆದರೆ ಆಗ್ತಿಲ್ಲ ಅನ್ನೋ ಥರ. ಅಕ್ಷರಾನು ಸಹ ವಿಚಿತ್ರ ಅನ್ನೋ ಹಾಗೆ ನನ್ನನ್ನು ನೋಡಿದ್ಲು. ನಾನು ಬಲವಂತವಾಗಿ ಆ ಸೂಟ್ನ ನಮ್ಮಮ್ಮನ ಕೈಯಲ್ಲಿ ಇಟ್ಟೆ. ಆದರೆ ಅವರು ನನ್ನ ಕೈಗೆ ತೆಗೆದು, ಬೇಡ ಮಗನೇ ಅಂದರು. ನಾನು ಕೇಳಿದೆ, ಅಮ್ಮ ನೀನೇನಾದರೂ ನನ್ನ ಮೇಲೆ ಕೋಪ ಮಾಡಿಕೊಂಡಿದ್ದೀಯಾ? ಅವರು ತಕ್ಷಣ ತಲೆ ಅಲ್ಲಾಡಿಸಿ, ಇಲ್ಲ ಮಗ, ಅದು ಹಾಗಲ್ಲ ಅಂದರು. ಆ ರಾತ್ರಿ ಎಲ್ಲರೂ ಮಲ್ಕೊಂಡ ಮೇಲೆ ನಾನು ತುಂಬ ಹೊತ್ತು ಎಚ್ಚರವಾಗೇ ಇದ್ದೆ. ಅಮ್ಮಂಗೆ ಏನಾಯಿತು ಅಂತ ಯೋಚಿಸುತ್ತಿದ್ದೆ. ಒಮ್ಮೊಮ್ಮೆ ಅವರು ಯಾವುದೋ ವಿಷಯದಲ್ಲಿ ಕಳೆದು ಹೋದ ಹಾಗೆ ಕಾಣುತ್ತಾರೆ, ಒಮ್ಮೊಮ್ಮೆ ಅವರು ಅವರೊಳಗೆ ಅವರೇ ನಗ್ತಿರ್ತಾರೆ, ಒಮ್ಮೊಮ್ಮೆ ಅವರು ಏನೋ ತೊಂದರೆಯಲ್ಲಿ ಇರೋ ಹಾಗೆ ಕಾಣಿಸ್ತಾರೆ. ಏನೇ ಇದ್ದರೂ ನಾಳೆ ಅವರ ಜೊತೆ ಮತ್ತೆ ಮಾತನಾಡೋಕೆ ಡಿಸೈಡ್ ಮಾಡಿದೆ. ಮರುದಿನ ಬೆಳಗ್ಗೆ ತಿಂಡಿ ಟೈಮ್ನಲ್ಲಿ ನಾನು ಅವರ ಜೊತೆ ಮಾತಾಡ್ತಿದ್ದೆ. ಅಮ್ಮ ಸೈಲೆಂಟಾಗಿ ಕೂತು ತಿಂಡಿ ತಿಂತಿದ್ರು. ನಾನು ಹೇಳಿದೆ, ಅಮ್ಮ ನೀನು ಖುಷಿಯಾಗಿಲ್ವಾ? ನೀನು ನನ್ನಿಂದ ಏನಾದರೂ ಮುಚ್ಚಿಡ್ತಿದ್ದೀಯಾ? ಅವರು, ಇಲ್ಲ ಮಗ, ನೀನು ಯಾಕೆ ಹಾಗೆ ಯೋಚನೆ ಮಾಡ್ತೀಯಾ? ನನಗೆ ವಯಸ್ಸಾಗಿದೆ, ಒಮ್ಮೊಮ್ಮೆ ನನ್ನ ಮನಸ್ಸು ಎಂದಿಗೂ ಮುಗಿಯದ ವಿಷಯಗಳಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತದೆ ಅಂದರು. ನಾನು, ಅಮ್ಮ ಏನಾದರೂ ಇದ್ದರೆ ನಾನು ಹೇಳು, ನಾನು ನಿನ್ನ ಜೊತೆ ಇರ್ತೀನಿ ಅಂದೆ. ಅವರು ನನ್ನನ್ನು ನೋಡಿ, ಮಗ ಏನಾದರೂ ಹೇಳೋದಕ್ಕಿಂತ ಸುಮ್ಮನಿರೋದೇ ಉತ್ತಮ ಅಂದರು. ನಾನು ಸೈಲೆಂಟ್ ಆದೆ. ಮುಂದಿನ ಕೆಲವು ದಿನಗಳು ಹಾಗೆ ಕಳೆದವು. ಅಮ್ಮ ಒಮ್ಮೊಮ್ಮೆ ಚೆನ್ನಾಗಿರ್ತಿದ್ರು, ಒಮ್ಮೊಮ್ಮೆ ತುಂಬ ದುಃಖದಲ್ಲಿರ್ತಿದ್ರು, ಒಮ್ಮೊಮ್ಮೆ ಅವರು ನನ್ನ ಜೊತೆ ಮಾತನಾಡುವಾಗ ಇದ್ದಕ್ಕಿದ್ದಂತೆ ಸೈಲೆಂಟ್ ಆಗ್ತಿದ್ರು. ಅಕ್ಷರಾನು ಸಹ ಅವರು ಯಾವುದೋ ವಿಷಯದ ಬಗ್ಗೆ ಅಸಮಾಧಾನಗೊಂಡಿರಬಹುದು, ಆದರೆ ನನಗೆ ಹೇಳಲಿಲ್ಲ ಅಂದ್ಲು. ಒಂದು ದಿನ ನಾನೊಬ್ಬನೇ ಅವರ ರೂಮ್ಗೆ ಹೋದಾಗ ಅವರ ಹಳೆ ಫೋಟೋಗಳನ್ನು ನೋಡ್ತಿದ್ದೆ. ಆಗ ನಾನು ಕೇಳಿದೆ, ನೀನೇನು ನೋಡ್ತಿದ್ದೀಯಾ ಅಮ್ಮ? ಆಗ ಅವರು, ಏನಿಲ್ಲ ಮಗ, ಇದು ಬರೀ ಹಳೆ ನೆನಪುಗಳು ಅಂದರು. ಆಗ ನಾನು ಅವರ ಪಕ್ಕದಲ್ಲಿ ಕೂತು, ಅಮ್ಮ ಅದನ್ನೆಲ್ಲ ಮರೆತು ಬಿಡು ಅಂದೆ. ಆಗ ಅವರು ತಲೆ ಅಲ್ಲಾಡಿಸಿದರು. ನಮ್ಮಮ್ಮ ನಿಜವಾಗ್ಲೂ ಟೆನ್ಷನ್ನಲ್ಲಿದ್ದಾರೆ ಅಂತ ನನ್ನ ಮನಸ್ಸು ನಂಬೋಕೆ ಶುರು ಮಾಡ್ತು. ಆದರೆ ಅವರು ಯಾರಿಗೂ ಹೇಳೋಕೆ ಇಷ್ಟಪಡ್ತಿರ್ಲಿಲ್ಲ. ನಾನು ನಾನು ಪ್ರತಿದಿನ ಅವರ ಜೊತೆ ಕೂತು ಮಾತನಾಡೋಕೆ ಶುರು ಮಾಡಿದೆ. ನಾನು ಅವರನ್ನು ನಗಿಸೋಕೆ ಟ್ರೈ ಮಾಡ್ತಿದ್ದೆ. ಆದರೆ ಅದೇ ದುಃಖ ಅವರ ಮುಖದಲ್ಲಿ ಯಾವಾಗಲೂ ಇರ್ತಿತ್ತು. ಒಮ್ಮೊಮ್ಮೆ ಅವರು ಏನೋ ಹೇಳೋಕೆ ಶುರು ಮಾಡ್ತಿದ್ರು, ಆದರೆ ನಿಲ್ಲಿಸ್ತಿದ್ರು. ನಾನು ಯಾವಾಗಲೂ ಇದೇನೋ ಸೀಕ್ರೆಟ್ ಇದೆ ಅಂತ ಅಂದ್ಕೊಳ್ತಿದ್ದೆ. ಐದು ವರ್ಷದ ಹಿಂದೆ ಮನೆಯಲ್ಲಿ ಪರಿಸ್ಥಿತಿ ಚೆನ್ನಾಗಿಲ್ಲದ ಕಾರಣ ನಮ್ಮಮ್ಮ ನನ್ನನ್ನು ಕೆಲಸಕ್ಕೆ ರಿಯಾದ್ಗೆ ಕಳಿಸಿದರು. ನನ್ನ ಹೆಂಡತಿ ಮನೆ ಖರ್ಚಿನ ಬಗ್ಗೆ ನನ್ನ ಜೊತೆ ಕಂಟಿನ್ಯೂಸ್ ಆಗಿ ಜಗಳ ಮಾಡ್ತಿದ್ಲು. ನಮ್ಮ ನಡುವೆ ತುಂಬ ಜಗಳ ಆಗ್ತಿದ್ವು. ನಮ್ಮಮ್ಮ ನೋಡಿದಾಗ ಅವರು ತಮ್ಮ ಒಡವೆಗಳನ್ನು ಮಾರಿ ನನಗೆ ರಿಯಾದ್ಗೆ ಕಳಿಸಿದರು. ನನಗೆ ಒಳ್ಳೆ ಕೆಲಸ ಸಿಕ್ತು, ಮತ್ತೆ ಮನೆಗೆ ದುಡ್ಡು ಬರಲು ಶುರುವಾಯಿತು. ಪರಿಸ್ಥಿತಿ ಸುಧಾರಿಸ್ತು. ಆ ದಿನಗಳಲ್ಲಿ ನಾನು ನಮ್ಮಮ್ಮ ಮತ್ತು ಅಕ್ಷರ ಇಬ್ಬರೊಂದಿಗೂ ಮಾತನಾಡುತ್ತಿದ್ದೆ ಮತ್ತು ಅವರ ಜೊತೆ ಕಾಂಟ್ಯಾಕ್ಟ್ನಲ್ಲಿ ಇರ್ತಿದ್ದೆ. ನನ್ನ ಮಕ್ಕಳು ಸಹ ಆರಾಮದಾಯಕ ಜೀವನ ನಡೆಸುತ್ತಿದ್ದರು. ಈಗ ಐದು ವರ್ಷ ಆದ ಮೇಲೆ ನಾನು ರಿಯಾದಿಂದ ವಾಪಸ್ ಬಂದಿದ್ದೀನಿ. ಆದರೆ ಎಲ್ಲವೂ ಬೇರೆ ಥರ ಕಾಣ್ತಿತ್ತು. ನಾನು ಮೂರು ತಿಂಗಳ ರಜೆಯನ್ನು ನನ್ನ ಕುಟುಂಬದ ಜೊತೆ ಆರಾಮಾಗಿ ಇರಬೇಕು ಅಂತ ಅಂದ್ಕೊಂಡಿದ್ದೆ. ರಿಯಾದ್ನಲ್ಲಿ ಇದ್ದಾಗ ನಾನು ನನ್ನ ಫ್ಯಾಮಿಲಿಯನ್ನು ತುಂಬ ಮಿಸ್ ಮಾಡ್ಕೊತಿದ್ದೆ. ನಾನು ಸ್ಪೆಷಲ್ಲಾಗಿ ನನ್ನಮ್ಮನನ್ನು ಮಿಸ್ ಮಾಡ್ಕೊತಿದ್ದೆ. ನನಗೆ ದಿನವೂ ಅವರಿಂದ ದೂರ ಇರಲು ಆಗಿರಲಿಲ್ಲ. ನನಗೆ ಬುದ್ಧಿ ಬಂದಾಗಿಂದ ನನ್ನ ಅವರು ಒಂದು ಕ್ಷಣವೂ ಬಿಟ್ಟಿರ್ತಿರ್ಲಿಲ್ಲ. ನನ್ನನ್ನು ಕಳಿಸಿದಾಗಲೂ ಅವರು ನನ್ನಿಂದ ದೂರ ಆಗಿರಲಿಲ್ಲ. ಅವರು ನನ್ನನ್ನು ಅಷ್ಟು ದೂರ ಅವರ ಮನಸ್ಸಿನಲ್ಲಿ ಕಲ್ಲು ಹಾಕಿಕೊಂಡು ಕಳಿಸಿದರು. ನನ್ನ ಅಪ್ಪ ಮರಣದ ನಂತರ ನಮ್ಮಮ್ಮ ನನ್ನನ್ನು ಹೇಗೆ ಬೆಳೆಸಿದರು ಅಂತ ನನಗೆ ಗೊತ್ತಿಲ್ಲ. ಅವರು ಎಂದಿಗೂ ನಾನು ಕಷ್ಟಪಟ್ಟು ಕೆಲಸ ಮಾಡೋಕ್ಕೆ ಅವಕಾಶ ಕೊಡಲಿಲ್ಲ. ಬದಲಿಗೆ ನನಗೆ ವಿದ್ಯಾಭ್ಯಾಸ ಕೊಟ್ಟರು. ಆ ವಿದ್ಯಾಭ್ಯಾಸ ಆಮೇಲೆ ನನಗೆ ತುಂಬ ಯೂಸ್ಫುಲ್ ಅಂತ ಸಾಬೀತಾಯಿತು. ನಮ್ಮಮ್ಮ ನನಗೆ ಶಿಕ್ಷಣ ಕೊಟ್ಟು ಒಳ್ಳೆ ಬುದ್ಧಿ ಕೊಟ್ಟಿದ್ದಾರೆ ಅಂತ ನಾನು ಖುಷಿಪಟ್ಟೆ. ಶಿಕ್ಷಣ ಅನ್ನೋದು ಒಳ್ಳೆ ಕೆಲಸ ಪಡೆಯೋಕೆ ಮತ್ತು ದುಡ್ಡು ಮಾಡೋಕೆ ಮಾತ್ರ ಅಲ್ಲ, ಅದು ಸರಿ ಮತ್ತು ತಪ್ಪುಗಳ ಪ್ರಜ್ಞೆ ಬೆಳೆಸೋಕೆ ಹೆಲ್ಪ್ ಮಾಡುತ್ತೆ. ನನಗೆ ಜೀವನದಲ್ಲಿ ಎಲ್ಲವೂ ಇತ್ತು, ಆದರೆ ನಮ್ಮಮ್ಮ ನನ್ನ ಜೊತೆ ಮಾತನಾಡೋ ರೀತಿ ಚೇಂಜ್ ಆಗಿತ್ತು. ಈ ಕೊರತೆ ನನ್ನ ಹೃದಯಕ್ಕೆ ಚುಚ್ಚುತ್ತಿತ್ತು. ನಮ್ಮಮ್ಮ ಮೊದಲಿನ ಹಾಗೆ ಖುಷಿಯಾಗಿರಬೇಕು. ನಾನು ಖುಷಿಯಾಗಿ ಇರೋದನ್ನು ನೋಡಿದಾಗ ಅವರ ಮುಖದಲ್ಲಿ ಬರೋ ಅದೇ ನಗು ಕಾಣಿಸಬೇಕು ಅಂತ ನಾನು ಬಯಸುತ್ತಿದ್ದೆ. ಆದರೆ ಈಗ ಎಲ್ಲವೂ ಬದಲಾಗಿದೆ. ಅಕ್ಷರಗಳನ್ನು ನೋಡಿದಾಗ ಅವರ ಮೂಡ್ ಹೇಗೆ ಬದಲಾಗುತ್ತದೆ ಅನ್ನೋದು ನನಗೆ ಬುದ್ಧಿಗೆ ಮೀರಿತ್ತು. ಬಹುಶಃ ಅವರು ಅಕ್ಷರಗಳನ್ನು ಇಷ್ಟಪಡುತ್ತಿಲ್ಲ ಅನಿಸುತ್ತಿದೆ. ಆದರೆ ಅದು ನಿಜವಾಗಿದ್ದರೆ ಅವರು ಖಂಡಿತ ಅವಳ ಬಗ್ಗೆ ನನ್ನ ಹತ್ತಿರ ಕೆಟ್ಟದಾಗಿ ಮಾತನಾಡುತ್ತಿದ್ದರು. ನಮ್ಮಮ್ಮ ಅಕ್ಷರ ಬಗ್ಗೆ ಎಂದಿಗೂ ಕೆಟ್ಟದಾಗಿ ಮಾತನಾಡಿಲ್ಲ. ಇದರ ಅರ್ಥ ಅಕ್ಷರಾಳಲ್ಲಿ ಏನೋ ತಪ್ಪಿದೆ ಅಥವಾ ಅವಳು ಏನೋ ಮಾಡ್ತಿದ್ದಾಳೆ. ಅವಳನ್ನು ನೋಡಿದ ಕೂಡಲೇ ನಮ್ಮಮ್ಮ ಗಾಬರಿ ಆಗೋ ಥರ ಏನೋ ಆಗ್ತಿದೆ. ಈಗ ನಾನು ಅಕ್ಷರ ಮಾಡಿದ ತಪ್ಪನ್ನು ಹೇಗಾದರೂ ಕಂಡುಹಿಡಿಯಲೇಬೇಕಿತ್ತು. ನಾನು ಅಕ್ಷರ ಜೊತೆ ಅಮ್ಮಮ್ಮ ನನ್ನ ಮಾರ್ಕೆಟ್ ಹೋಗೋಕೆ ಹೇಳಿದೆ. ಆದರೆ ಅವರಿಗೆ ಹೋಗೋಕೆ ಮನಸ್ಸಿರಲಿಲ್ಲ. ಮಗನೇ, ನನಗೆ ಹೊರಗೆ ಹೋಗೋಕೆ ಇಷ್ಟ ಇಲ್ಲ, ನಾನು ಮನೆಯಲ್ಲೇ ಇರ್ತೀನಿ ಅಂದರು. ಆದರೆ ನಾನು ಒತ್ತಾಯಿಸಿ, ಅಮ್ಮ ನೀನು ಸ್ವಲ್ಪ ಹೊರಗೆ ಹೋದರೆ ನಿನಗೂ ಚೇಂಜ್ ಸಿಗುತ್ತೆ ಅಂದೆ. ನಾನು ಒತ್ತಾಯಿಸಿ ಅವರು ಒಪ್ಪಿಕೊಂಡರು.
ಅಕ್ಷರಳ ಜೊತೆ ಹೊರಗೆ ಹೋದರು. ಅವರು ಹೋದ ತಕ್ಷಣ ನಾನು ತುಂಬ ದಿನಗಳಿಂದ ಯೋಚಿಸುತ್ತಿದ್ದ ಕೆಲಸ ಮಾಡಿದೆ. ನಾನು ಅವರ ಕೋಣೆಯಲ್ಲಿ ಸಿ ಸಿ ಕ್ಯಾಮ್ರಾ ಫಿಟ್ ಮಾಡಿದೆ. ನನ್ನ ಹೃದಯದಲ್ಲಿ ಒಂದು ಅನುಮಾನ ಉಳಿದಿತ್ತು. ಅವರು ಏನೋ ಮುಚ್ಚಿಡ್ತಿದ್ದಾರೆ ಅಥವಾ ಅಕ್ಷರ ನನಗೆ ಕಾಣದ ಹಾಗೆ ಏನೋ ಮಾಡ್ತಿದ್ದಾಳೆ ಅಂತ ಅಂದ್ಕೊಂಡಿದ್ದೆ. ನಾನು ಎರಡು ದಿನ ಆದಮೇಲೆ ಕ್ಯಾಮ್ರಾ ವೀಡಿಯೋಗಳನ್ನು ನೋಡಿದೆ. ಆದರೆ ಎಲ್ಲವೂ ಒಂದೇ ರೀತಿ ಇತ್ತು. ನಮ್ಮಮ್ಮ ಸುಮ್ಮನೆ ಪ್ರಾರ್ಥನೆ ಮಾಡುತ್ತಿದ್ದರು, ಒಮ್ಮೊಮ್ಮೆ ಸುಮ್ಮನೆ ಕೂರ್ತಿದ್ರು, ಮತ್ತು ಒಮ್ಮೊಮ್ಮೆ ಹೊರಗೆ ನೋಡ್ತಾ ಇದ್ರು. ಆದರೆ ನಾಲ್ಕನೇ ದಿನ ಬಂದ ವಿಡಿಯೋ ನನ್ನ ಮನಸ್ಸನ್ನು ಬೆಚ್ಚಿ ಬೀಳಿಸಿತು. ನನ್ನ ಕೈ ಕಾಲುಗಳು ನಡುಗಲು ಶುರು ಮಾಡಿದವು. ಅಕ್ಷರ ನಮ್ಮಮ್ಮನ ರೂಮ್ಗೆ ಹೋಗಿ ಒಳಗಿಂದ ಡೋರ್ ಲಾಕ್ ಮಾಡಿಕೊಂಡ್ಳು. ನಮ್ಮಮ್ಮ ಬೆಡ್ ಮೇಲೆ ಕೂತಿದ್ದು. ಅಕ್ಷರ ಅವರ ಹತ್ರ ಹೋಗಿ ಕೋಪದಿಂದ ಮಾತನಾಡುತ್ತಿದ್ಲು. ಆಮೇಲೆ ಅವಳು ಜೋರಾಗಿ ಹೇಳಿದ್ಲು, ಈ ಡ್ರಾಮಾ ನಿಲ್ಲಿಸು, ನನಗೆ ಎಲ್ಲವೂ ಗೊತ್ತು ಮುದುಕಿ. ನೀನು ನನ್ನ ಗಂಡನ ಹೃದಯವನ್ನು ನನ್ನ ವಿರುದ್ಧ ವಿಷ ತುಂಬುತ್ತಿದ್ದೀಯಾ. ನಾನು ಅದನ್ನು ನಿನಗೆ ಸ್ಪಷ್ಟವಾಗಿ ಹೇಳಿದ್ದೀನಿ. ನನ್ನ ಗಂಡನಿಂದ ದೂರ ಇರು, ಇಲ್ಲ ಅಂದರೆ ಅದು ನಿನಗೆ ಒಳ್ಳೆಯದಲ್ಲ. ನಮ್ಮಮ್ಮನ ಕಣ್ಣಲ್ಲಿ ನೀರು ತುಂಬಿತು. ಅವರು, ಮಗಳೇ, ನಾನು ನಿನ್ನ ವಿರುದ್ಧ ಎಂದಿಗೂ ಏನೂ ಹೇಳಲಿಲ್ಲ. ನೀವಿಬ್ಬರು ಖುಷಿಯಾಗಿರಬೇಕು ಅಂತ ನಾನು ದೇವರನ್ನ ಕೇಳ್ತೀನಿ ಅಂದರು. ಆದರೆ ಅಕ್ಷರ ಅವರ ಮಾತನ್ನು ಕಟ್ ಮಾಡಿ ಕಠಿಣವಾಗಿ ಹೇಳಿದ್ಲು, ಸುಳ್ಳು ಹೇಳಬೇಡ ಮುದುಕಿ, ನೀನು ಮತ್ತೆ ನನ್ನ ಗಂಡನ ಜೊತೆ ಮಾತನಾಡೋದನ್ನು ನಾನು ನೋಡಿದರೆ ನಾನು ನಿನ್ನನ್ನು ಈ ಮನೆಯಲ್ಲಿ ನೆಮ್ಮದಿಯಿಂದ ಇರೋಕೆ ಬಿಡಲ್ಲ. ನಂತರ ಅವಳು ಕೋಪದಿಂದ ಡೋರ್ ತೆರೆದು ಹೊರಗೆ ಬಂದಳು. ನಮ್ಮಮ್ಮ ಸೈಲೆಂಟ್ ಆಗಿದ್ದರು. ಅವರ ಮುಖ ದುಃಖ ಮತ್ತು ಭಯದಿಂದ ತುಂಬಿತ್ತು. ಅವರು ಮತ್ತೆ ಸದ್ದಿಲ್ಲದೆ ಮಲ್ಕೊಂಡ್ರು. ಆದರೆ ಅವರ ಕೈಗಳು ನಡುಗ್ತಾ ಇದ್ವು. ನಾನು ಈ ದೃಶ್ಯ ನೋಡಿ ನನ್ನ ಹೃದಯವೇ ಮುರಿದು ಹೋಯಿತು. ಅಕ್ಷರ ಇಂತಹ ಕೆಲಸ ಮಾಡ್ತಾಳ ಅಂತ ನಂಬೋಕೆ ಆಗಲಿಲ್ಲ. ಆ ಅಕ್ಷರಗಳನ್ನು ನಾನು ಯಾವಾಗಲೂ ಕಣ್ಣು ಮುಚ್ಚಿ ಪ್ರೀತಿಸುತ್ತಿದ್ದೆ. ನನ್ನವಳನ್ನು ತುಂಬ ನಂಬಿದ್ದೆ. ಮರುದಿನ ನಾನು ಅಕ್ಷರಗಳನ್ನು ಕರೆದು ಕೋಪದಿಂದ ಏನು ನಡೀತಾ ಇದೆ ಇಲ್ಲಿ ಅಂತ ಕೇಳಿದೆ. ಅಕ್ಷರ ಮೊದಲು ನನ್ನ ಮಾತನ್ನು ನಿರ್ಲಕ್ಷಿಸುತ್ತಾ ನಾನೇನು ಮಾಡಿಲ್ಲ ಅಂದ್ಲು. ನಾನು ಅವಳ ಜೊತೆ ಹೆಚ್ಚು ವಾದ ಮಾಡದೆ ಅವಳಿಗೆ ವಿಡಿಯೋನ ತೋರಿಸಿದಾಗ ಅವಳ ಮುಖ ಕಳೆಗುಂದಿತು. ಅವಳು ಅಳಲು ಶುರು ಮಾಡಿದಳು. ನಾನು ತಪ್ಪು ಮಾಡಿದೆ, ನಾನು ಯಾಕೆ ಹಾಗೆ ಹೇಳಿದೆ ಅಂತ ನನಗೆ ಗೊತ್ತಿಲ್ಲ. ನೀವು ನಿಮ್ಮಮ್ಮನ್ನ ನನಗಿಂತ ಜಾಸ್ತಿ ಪ್ರೀತಿಸೋದ್ರಿಂದ ನನಗೆ ನಿಮ್ಮ ತಾಯಿಯ ಮೇಲೆ ಅಸೂಯೆ ಇತ್ತು ಅಂದ್ಲು. ನಾನು ಕೋಪದಿಂದ ನನಗೆ ತುಂಬ ನಾಚಿಕೆ ಆಗುತ್ತಿದೆ ಅಂದೆ. ನಾನು ಕೋಪದಿಂದ ಹೇಳಿದೆ, ಅಕ್ಷರ, ನೀನು ನಿನ್ನ ತಾಯಿಗೆ ಇದನ್ನೆಲ್ಲ ಮಾಡಿದೆ, ನೀನು ಈ ಮನೆಯ ನೆಮ್ಮದಿಯನ್ನು ಹಾಳು ಮಾಡಿದೆ. ನಿನ್ನ ತಪ್ಪನ್ನು ಅರಿತುಕೊಳ್ಳೋಕೆ ನಾನೀಗ ನಿನ್ನನ್ನು ನಿನ್ನ ತವರಿಗೆ ಬಿಡ್ತಿದ್ದೀನಿ. ನನ್ನವಳಿಗೆ ಮಾತನಾಡೋಕೆ ಅವಕಾಶ ಕೊಡಲಿಲ್ಲ. ಮತ್ತು ಅವಳನ್ನು ಮನೆಯಿಂದ ಹೊರಗೆ ಕರ್ಕೊಂಡು ಹೋದೆ. ನಮ್ಮಮ್ಮ ಏನೂ ಹೇಳಲಿಲ್ಲ. ಅವರು ಸೈಲೆಂಟಾಗಿ ನೋಡ್ತಾ ಇದ್ರು. ನಾನು ಅಕ್ಷರಳನ್ನು ಅವಳ ಮನೆಯಲ್ಲಿ ಬಿಟ್ಟು ವಾಪಸ್ ಬಂದು ನಮ್ಮಮ್ಮನ ಕಾಲ ಹತ್ರ ಕೂತೆ. ನಮ್ಮಮ್ಮ ತಲೆ ಸವರುತ್ತಾ ಮೃದುವಾಗಿ ಹೇಳಿದರು, ಮಗನೇ, ನಿನ್ನ ಕೋಪವನ್ನು ಬಿಟ್ಟು ಬಿಡು, ಎಲ್ಲವೂ ಸರಿ ಹೋಗುತ್ತೆ. ಕೆಲವು ದಿನಗಳವರೆಗೆ ಮನೆ ಸೈಲೆಂಟ್ ಆಗಿತ್ತು. ನಮ್ಮಮ್ಮ ಮೊದಲಿಗಿಂತ ಜಾಸ್ತಿ ಖುಷಿಯಾಗಿದ್ದರು. ನಾನು ಯಾವಾಗಲೂ ಅವಳ ಜೊತೆ ಇರೋಕೆ ಶುರು ಮಾಡಿದೆ. ಆದರೆ ನಾನು ಅಕ್ಷರ ಜೊತೆ ಮಾತನಾಡುತ್ತಿರಲಿಲ್ಲ. ಮತ್ತು ನಾನು ಅಕ್ಷರಳನ್ನು ಅವಳ ಮನೆಯಲ್ಲಿ ಬಿಟ್ಟು ಬಂದೆ. ಅವಳು ಹಲವಾರು ದಿನಗಳ ನಂತರ ನನಗೆ ಸಿಕ್ಕಳು. ಅವಳ ಮುಖದಲ್ಲಿ ವಿಷಾದವಿತ್ತು. ಅವಳು ಕಣ್ಣೀರು ಹಾಕ್ತಾ ನನಗೆ ತುಂಬ ನಾಚಿಕೆ ಆಗ್ತಿದೆ ಅಂದ್ಲು. ನಾನು ನೀನು ಎಷ್ಟು ಕೆಟ್ಟ ಕೆಲಸ ಮಾಡಿದ್ದೀನಿ ಅಂತ ನನಗೆ ಈಗ ಅರಿವಾಗಿದೆ ಅಂತ ಪಶ್ಚಾತ್ತಾಪ ಪಟ್ಲು. ನಂತರ ನಮ್ಮಮ್ಮನಲ್ಲೂ ಕ್ಷಮೆ ಕೇಳಿದ್ಲು. ನಮ್ಮಮ್ಮ ಅವಳನ್ನು ಅಪ್ಪಿಕೊಂಡು, ಮಗಳೇ, ಮನುಷ್ಯರು ತಪ್ಪು ಮಾಡ್ತಾರೆ, ನೀನು ನಿನ್ನ ಹೃದಯವನ್ನು ಸ್ವಚ್ಛವಾಗಿ ಇಟ್ಕೋ ಅಂದರು. ನಾನು ಅವಳನ್ನು ಕ್ಷಮಿಸಿದೆ. ಆದರೆ ನನ್ನ ಹೃದಯದಲ್ಲಿ ಆ ವಿಡಿಯೋ ಶಾಶ್ವತವಾಗಿ ಕೆತ್ತಲ್ಪಟ್ಟಿತ್ತು. ಆ ದಿನದ ನಂತರ ನಮ್ಮಮ್ಮಂಗೆ ಏನೂ ಆಗೋಕೆ ಬಿಡಬಾರ್ದು ಅಂತ ನಾನು ಡಿಸೈಡ್ ಮಾಡಿದೆ. ಅಮ್ಮ ಜಾಸ್ತಿ ಮಾತನಾಡುತ್ತಿರಲಿಲ್ಲ, ಆದರೆ ಅವಳ ಮುಖದಲ್ಲಿ ಮೊದಲು ಇರ್ತಿತ್ತಲ್ಲ ಶಾಂತಿ ಮತ್ತು ಟೈಮ್ ಕಳೆದು ಹೋಯಿತು. ನಾನು ರಿಯಾದ್ಗೆ ವಾಪಸ್ ಹೋಗೋಕೆ ಡಿಸೈಡ್ ಮಾಡಿದೆ. ನಮ್ಮಮ್ಮ, ಮಗ ನೀನು ಹೋಗಬೇಕು ಅಂತ ನನ್ನ ಹೃದಯ ಬಯಸಲ್ಲ, ಆದರೆ ನೀನು ಹೋಗಬೇಕಾದ್ರೆ ಅಕ್ಷರಳನ್ನು ನೋಡ್ಕೊ, ಮತ್ತೆ ಫೋನ್ ಮಾಡೋದನ್ನು ಎಂದಿಗೂ ನಿಲ್ಲಿಸಬೇಡ ಅಂದರು. ನಾನು ನಮ್ಮಮ್ಮನನ್ನು ದೂರ ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ. ನಾನು ಭರವಸೆ ಕೊಟ್ಟಿದ್ದೆ. ಕೆಲವು ದಿನಗಳ ನಂತರ ನಮ್ಮಮ್ಮನ ಆರೋಗ್ಯ ಕೆಡೋಕೆ ಶುರುವಾಯಿತು. ನಾನು ರಿಯಾದ್ನಿಂದ ವಾಪಸ್ ಬಂದು ಅವರನ್ನು ನೋಡೋಕೆ ಹೋದೆ. ಆದರೆ ನಮ್ಮಮ್ಮ ಸುಮ್ಮನೆ ನಗುತ್ತಾ, ಮಗ ನಾನು ಚೆನ್ನಾಗಿದ್ದೀನಿ ಅಂದರು. ಅವರ ಉಸಿರಾಟ ಭಾರವಾಗಿತ್ತು. ನಾನು ಅವಳ ಪಕ್ಕದಲ್ಲಿ ಕೂತೆ. ಅವಳು ಮೃದುವಾಗಿ, ಮಗ ನಾನು ಚೆನ್ನಾಗಿದ್ದೀನಿ ಮಗ, ನೀನು ಚಿಂತೆ ಮಾಡಬೇಡ. ನೀನು ಜೀವನದಲ್ಲಿ ಯಾರನ್ನಾದರೂ ನೋವು ಮಾಡಿದರೆ ತಕ್ಷಣ ಅವರಿಗೆ ಕ್ಷಮೆ ಕೇಳಿಬಿಡು ಆಯಿತಾ. ಮುರಿದ ಹೃದಯದ ಶಬ್ದ ಯಾರಿಗೂ ಕೇಳಿಸಲ್ಲ, ಆದರೆ ಅದರ ಪ್ರತಿಧ್ವನಿ ಜೀವನ ಪೂರ್ತಿ ಅನುಭವಿಸುತ್ತೆ ಅನ್ನುತ್ತಾ ನಮ್ಮಮ್ಮ ಕಣ್ಣು ಮುಚ್ಚಿದರು. ಅವಳ ತುಟಿಯಲ್ಲಿ ನಗು ಮೂಡಿತ್ತು. ನಮ್ಮಮ್ಮನ ಮರಣದ ನಂತರ ಮನೆಯ ವಾತಾವರಣ ಬದಲಾಯಿತು. ನಾನು ಹಾಗಾಗಿ ಅವಳ ರೂಮ್ಗೆ ಹೋಗಿ ಕೂತು ನಿಜವಾಗ್ಲೂ ಅಮ್ಮನ ಥರ ಯಾರೂ ಇಲ್ಲ ಅಂತ ಯೋಚಿಸುತ್ತಿದ್ದೆ. ಅಕ್ಷರ ನನ್ನ ಪಕ್ಕದಲ್ಲಿ ಬಂದು, ನಾನು ಯಾವಾಗಲೂ ಅತ್ತೆನ ಮಿಸ್ ಮಾಡ್ಕೊಳ್ತೀನಿ ಅಂತ ಹೇಳ್ತಿದ್ಲು. ನಾನು ಹೇಳಿದೆ, ಅಕ್ಷರ ಅಮ್ಮ ಅಂದರೆ ಬರೀ ಸಂಬಂಧ ಅಲ್ಲ, ಅದು ಹೃದಯದಿಂದ ಬಂದಿದ್ದು. ಮತ್ತು ನೀನು ಹೃದಯದಿಂದ ಅವರಿಗೆ ಕ್ಷಮೆ ಕೇಳಿದ್ದೀಯ, ಅವರು ಎಲ್ಲೇ ಇದ್ದರೂ ಖುಷಿಯಾಗಿರ್ತಾರೆ. ನಾನು ಪ್ರತಿದಿನ ನಮ್ಮ ಅಂಗಳದಲ್ಲಿ ನಮ್ಮಮ್ಮ ನೆಟ್ಟ ತುಳಸಿ ಗಿಡಕ್ಕೆ ನೀರು ಹಾಕ್ತೀನಿ. ಆ ತುಳಸಿ ಗಿಡ ಅರಳಿದಾಗ ನಮ್ಮಮ್ಮನ ಆಶೀರ್ವಾದ ಇನ್ನೂ ನಮ್ಮ ಜೊತೆ ಇದೆ ಅಂತ ಭಾಸವಾಗುತ್ತೆ. ತಾಯಿ ಅಂದರೆ ಕೋಪಗೊಂಡಾಗಲೂ ತನ್ನ ಮಕ್ಕಳಿಗಾಗಿ ಹೃದಯದಾಳದಿಂದ ಪ್ರಾರ್ಥಿಸೋಳು. ನಾವು ಯಾವಾಗಲೂ ನಮ್ಮ ಪೇರೆಂಟ್ಸ್ಗೆ ಗೌರವ ಕೊಡಬೇಕು ಮತ್ತು ಅವರಿಗೆ ಕಾಳಜಿ ವಹಿಸಬೇಕು. ಯಾಕಂದರೆ ಮಗುವಿನ ಯಶಸ್ಸು ಅವರ ಪೇರೆಂಟ್ಸ್ ಖುಷಿಯಲ್ಲಿ ಇರುತ್ತೆ. ಧನ್ಯವಾದಗಳು ವೀಕ್ಷಕರೇ. ಕತೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ಗಳಿಗಾಗಿ ನಾ ಕಾಯ್ತಾ ಇರ್ತೀನಿ. ಹಾಗೆ ಚಾನಲನ್ನು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ ಈ ಕನ್ನಡತಿಯನ್ನು ಪ್ರೋತ್ಸಾಹಿಸಿ.